ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನ್ ಶ್ವೇತಾ ಶೇಟ್. ಮತ್ತಿಘಟ್ಟ ಜಲಾಶಯದಲ್ಲಿ ಆಕಸ್ಮಿಕವಾಗಿ ಬಿದ್ದು ಮೃತಪಟ್ಟ ಉಂಚಳ್ಳಿ ಗ್ರಾಮದ ಯುವಕ ಪವನ್ ಜೋಗಿ ಅವರ ಮನೆಗೆ ತೆರಳಿ ಶಾಸಕ ಶಿವರಾಮ್ ಹೆಬ್ಬಾರ್ ಕುಟುಂಬಸ್ಥರಿಗೆ ಐದು ಲಕ್ಷ ರೂಪಾಯಿ ಮೊತ್ತದ ಪರಿಹಾರಧನದ ಚೆಕ್ ವಿತರಿಸಿದ್ದಾರೆ. ಈ ಮೂಲಕ ಶಾಸಕ ಶಿವರಾಮ್ ಹೆಬ್ಬಾರ್ ನುಡಿದಂತೆ ನಡೆದಿದ್ದಾರೆ.
ಫಾಲ್ಸ್ ನೋಡಲು ಸ್ನೇಹಿತನ ಜೊತೆ ತೆರಳಿದ್ದ ಪವನ್ ಗಣಪತಿ ಜೋಗಿ ಹಳ್ಳ ದಾಟುವಾಗ ಬಿದ್ದು ನೀರಿನಲ್ಲಿ ಕೊಚ್ಚಿ ಹೋಗಿ ಮೃತಪಟ್ಟಿದ್ದ. ಯುವಕ ಪವನ್ ಉಂಚಳ್ಳಿ ಗ್ರಾಮದವನಾಗಿದ್ದು, ಘಟನೆ ಬಳಿಕ ಶಾಸಕ ಶಿವರಾಮ್ ಹೆಬ್ಬಾರ್ ಆತನ ಮನೆಗೆ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ರು. ಜೊತೆಗೆ ಕುಟುಂಬಸ್ಥರಿಗೆ ಪರಿಹಾರದ ಧನವನ್ನು ಒದಗಿಸುವ ಭರವಸೆ ನೀಡಿದ್ರು.
ಮಾರಿಕಾಂಬ ಲೈಫ್ ಗಾರ್ಡ್ ತಂಡ ಆಪತ್ ಬಾಂಧವರಾಗಿ ಈ ಬಾಡಿಯನ್ನು ಹುಡುಕೋದಕ್ಕೆ ಅವಿರತವಾದಂಥ ಪರಿಶ್ರಮ, ಅವರ ಕಠಿಣ ಪರಿಶ್ರಮದ ಕಾರಣಕ್ಕಾಗಿ ಬಾಡಿ ಕುಟುಂಬಕ್ಕೆ ತಲುಪೋದಕ್ಕೆ ಕಾರಣ ಆಗಿದೆ. ಒಂದಾದ ವೇಳೆ ನಮ್ಮ ಬಾಡಿ ಸಿಗದೆ ಹೋಗಿದ್ದಿದ್ದು ಏಳು ವರ್ಷಗಳ ತನಕ ನಾವು ನಿಮ್ಗೆ ಏನೂ ಪರಿಹಾರ ಕೊಡೋದಾಗ್ತಿರ್ಲಿಲ್ಲ. ಏಳು ವರ್ಷದ ತನಕ ನಮ್ಗೆ ಏನೂ ಪರಿಹಾರ ಕೊಡೋದಕ್ಕೆ ಕಾನೂನಲ್ಲಿ ಅವಕಾಶ ಇರಲಿಲ್ಲ. ಹಾಗಾಗಿ ನಾನು ಇಡೀ ಲೈಫ್ ತಂಡಕ್ಕೆ ಅಭಿನಂದನೆ ಮಾಡ್ತೀನಿ.
ಕುಟುಂಬಸ್ಥರಿಗೆ ನೀಡಿದ ಭರವಸೆಯಂತೆ ಇಂದು ಮೃತ ಯುವಕನ ಮನೆಗೆ ಅಧಿಕಾರಿಗಳೊಂದಿಗೆ ಭೇಟಿ ನೀಡಿದ ಹೆಬ್ಬಾರ್ ಐದು ಲಕ್ಷ ರೂಪಾಯಿ ಮೊತ್ತದ ಪರಿಹಾರ ಧನದ ಚೆಕ್ ವಿತರಿಸಿದ್ದಾರೆ. ಜೊತೆಗೆ ಕುಟುಂಬದವರ ಜೊತೆ ಮಾತುಕತೆ ನಡೆಸಿ ಸಾಂತ್ವನ ಹೇಳಿ ಧೈರ್ಯ ತುಂಬಿದ್ದಾರೆ.
ಇದು ಕೊಡಿ. ಹೇಳ್ತೀನಿ ಸರ್, ಹೇಳ್ತೀನಿ. ಪವನ್ ಗಣಪ್ ಪವನ್ ಗಣಪತಿ ಜೋಗಿ, ವಯಸ್ಸು ಮೂವತ್ತೊಂಬತ್ತು. ಇವರು ಇಪ್ಪತ್ತೆರಡು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಮ ಮತ್ತಿಘಟ್ಟ ಫಾಲ್ಸ್ನ ಸಮೀಪದ ಒಂದು ಹಳ್ಳದಲ್ಲಿ ಹಳ್ಳದಲ್ಲಿ ಜಾರಿ ಬಿದ್ದಿರ್ತಾರೆ. ಆ, ಇವರ ಮೃತದೇಹ, ಇವರು ಮೃತಪಟ್ಟಿದ್ದು ನಮಗೆ ಕೆಲವು ದಿನಗಳ ನಂತರ ನಮ್ಮ ಅಂಕೋಲ ತಾಲೂಕಲ್ಲಿ ಮೃತದೇಹ ದೊರಕಿರುತ್ತೆ. ಸೊ ಹೀಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಆದೇಶದ ಮೇರೆಗೆ ಸಹಾಯಕ ಆಯುಕ್ತರಿಗೆ ಒಂದು ಅಧಿಕಾರದ ವ್ಯಾಪ್ತಿಯಲ್ಲಿ ಪ್ರಕೃತಿ ವಿಕೋಪದ ವಿಪತ್ತು ನಿರ್ವಹಣಾ ನಿಧಿ ಅಡಿಯಲ್ಲಿ ನಾವು ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಆ, ಇವತ್ತು ಒಂದು ಪ್ರ- ಪರಿಹಾರ ಮೊತ್ತವನ್ನ ನೀಡ್ತಾ ಇದ್ದೇವೆ. ಐದು ಲಕ್ಷದ ಪರಿಹಾರ ಮೊತ್ತವನ್ನ ಮಾನ್ಯ ಶಾಸಕರು ಅದ್ರ ಬಗ್ಗೆ ಮಾತಾಡ್ತಾರೆ.
ಮೊನ್ನೆ ಮನೆಗೆ ಬಂದು ಭೇಟಿ ಮಾಡಿದಾಗ ಪ್ರಕೃತಿ ವಿಕೋಪ ನಿಧಿಯಿಂದ ಪರಿಹಾರ ಕೊಡೋ ಬಗ್ಗೆ ಪ್ರಯತ್ನ ಮಾಡ್ತೇನೆ ಅಂತೇಳಿ ಹೋಗಿದ್ದೆ. ಹೋದ ಕೂಡಲೇ ಜಿಲ್ಲಾಧಿಕಾರಿಗಳಿಗೆ, ಅಸಿಸ್ಟೆಂಟ್ ಕಮಿಷನರ್ಗೆ, ತಹಸೀಲ್ದಾರ್ಗೆ ಎಲ್ಲ ಮಾತಾಡಿ ಸರ್ಕಾರ ಮಟ್ಟಕ್ಕೆ ಹೋಗ್ಬೇಕಂತ ಕೆಲಸವನ್ನು ನನ್ನ ಅಧಿಕಾರಿಗಳ ತಂಡ ಬಡವರ ಕುಟುಂಬಕ್ಕೆ ಐದು ಲಕ್ಷ ರೂಪಾಯಿ ಪರಿಹಾರ ಕೊಡೋದ್ರಲ್ಲಿ ಬಹಳ ವಿಶೇಷವಂತ ಮುತುವರ್ಜಿ ವಹಿಸಿ ಮಂಜೂರು ಮಾಡಿದ್ದಾರೆ. ಇವತ್ತು ನಿಮ್ಗೆ ಆದೇಶ ಕಾಪಿ ನಾವು ಕೊಡ್ತಾ ಇದ್ದೇವೆ. ನಿಮ್ಮ ಹಣ ನಿಮ್ಮ ಅಕೌಂಟಿಗೆ ಬಂದು ಜಮಾ ಆಗುತ್ತೆ. ಸರ್ಕಾರದ ಆದೇಶವನ್ನು ಇವತ್ತು ನಿಮ್ಮ ತಂಡ ನಾವು ಕೊಡ್ತಾ ಇದ್ದೇವೆ. ನಾವು ಏನೇ ಕೊಡ್ಬೋದು, ಪರಿಹಾರ ಕೊಡ್ಬೋದು, ನಿಮ್ಮ ಮಗನನ್ನು ಕೊಡೋದಕ್ಕೆ ನಮ್ಮ ಕೈಲಿ ಸಾಧ್ಯ ಇಲ್ಲ. ಘಟನೆ ಸ್ವತಃ ನಡೆದು ಹೋಗಿದೆ. ಆದರೆ ಒಂದು ನೆನಪಿನಲ್ಲಿ ನಿಮ್ಗೆ ಏನಾದರೂ ಒಂದು ಒಳ್ಳೆಯದು ಮಾಡಿಕೊಳ್ಳೋಕೆ ಒಂದು ಅವಕಾಶ ಆಗಲಿ. ಮುಖ ತಿಳುಕೋಪದಲ್ಲಿ ಆಡಿದಂಥ ಹಾಡಿಗೆ ಕುಟುಂಬಕ್ಕೊಂದು ನೆಮ್ಮದಿ ಸಿಗಲಿ ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಾನು ಇವತ್ತು ಅಸಿಸ್ಟೆಂಟ್ ಕಮಿಷನರು, ನಮ್ಮ ಡಿ ವೈ ಎಸ್ ಪಿ ಅವರು, ತಹಸೀಲ್ದಾರ್ ಅವರು, ಇಡೀ ನನ್ನ ಪತ್ರಕರ್ತ ಸ್ನೇಹಿತರು, ನಾವೆಲ್ಲರೂ ಸೇರಿ ಬಂದು ಇವತ್ತು ನಮ್ಮ ಕುಟುಂಬಸ್ಥರ ಪರಿಹಾರವನ್ನು ವಿತರಣೆ ಮಾಡ್ತಾ ಇದ್ದೀವಿ. ಈ ಪರಿಹಾರದ ಮೊತ್ತ ಒಳ್ಳೆಯ ಕೆಲಸಕ್ಕೆ ಉಪಯೋಗ ಆಗಲಿ. ಆ ಮಗನ ನೆನಪು ನೆನಪಿನಲ್ಲಿ ನೀವು ಏನು ಮಾಡ್ಕೊಳ್ಬೇಕು ಅಂತ ಯೋಚನೆ ಮಾಡಿದ್ವಿ, ಅದಾಗಲಿ. ಅವ್ರ ಕುಟುಂಬಕ್ಕೆ ಭಗವಂತ ಶಾಂತಿಯನ್ನು ಕೊಡಲಿ, ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡಲಿ. ಎಲ್ಲರಿಗೂ ನಮಸ್ಕಾರ.
ಮೇಡಮ್.
ಮೇಡಮ್.